ಕಂಟೆಂಟ್ ನ ವಿಚಾರಕ್ಕೆ ಬಂದ್ರೆ ಈ ಮಕ್ಕಳಿಗೆ ನಾವು ಕಂಪ್ಲೀಟ್ ಆಗಿ ಈ ಒಂದು ಸೆಟಪ್ ಇರುವಂತದ್ದು ಸೌರಶಕ್ತಿಯಿಂದ ಬಳಸುವಂತದ್ದು. ಸೊ ಆಲ್ರೆಡಿ ನೀವು ನೋಡಿರುವಂತ ಇದಕ್ಕೆ ಒಂದು ಟ್ಯಾಬ್ ಅನ್ನ ಪ್ರೊವೈಡ್ ಮಾಡಿದೀವಿ. ಈ ಟ್ಯಾಬ್ಗೆ ಕಂಟೆಂಟ್ ಪಾರ್ಟ್ನರ್ ಆಗಿ ನೈ ದಿಶಾ ಅನ್ನುವಂತ ಒಂದು ಸಂಸ್ಥೆಯ ಜೊತೆಗೆ ಒಂದು ಒಡಂಬಡಿಕೆ ಮಾಡಿಕೊಂಡು ಅವ್ರ ಜೊತೆಗೆ ಒಂದು ಅವರೇ ಡೆವಲಪ್ಮೆಂಟ್ ಮಾಡಿರುವಂತ ಒಂದು ಕಂಟೆಂಟ್ ನ ನಾವು ಮಕ್ಕಳಿಗೆ ಡಿಸ್ಪ್ಲೇ ಮುಖಾಂತರವಾಗಿ ತೋರಿಸಿರುವಂತದ್ದು. ಇದರಲ್ಲಿ ಒಂದು ಲಿನೋವಾ ಟ್ಯಾಬ್ ಇರ್ಬೋದು ಅಥವಾ 20 ಇಂಚಸ್ ನ ಒಂದು ಟಿವಿ ವ್ಯವಸ್ಥೆಯನ್ನು ಕೂಡ ಮಾಡಿ, ಅದರ ಜೊತೆಗೆ ಮಕ್ಕಳಿಗೆ ಆಲ್ರೆಡಿ ತಿಳಿಸುವಂತೆ ಅವರಿಗೆ ಗಾಳಿಯ ಸಮಸ್ಯೆ ಬರಬಾರ್ದು, ಯಾವುದೇ ರೀತಿಯ ಒಂದು ಮಕ್ಕಳಿಗೆ ಬಿಸಿಲಿನ ತಾಪಕ್ಕೆ ಯಾವುದೇ ರೀತಿಯ ಕುಗ್ಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು 18 ವ್ಯಾಟ್ ಸಾಮರ್ಥ್ಯದ DC fan ಅನ್ನೋ ವ್ಯವಸ್ಥೆಯನ್ನು ಕೂಡ ಈ ಒಂದು ಪ್ರಾಜೆಕ್ಟ್ ನಲ್ಲಿ ನೋಡಿದ್ದೇವೆ. ಸೊ ಒಟ್ಟಾರೆ ಈ ಒಂದು ಪ್ರಾಜೆಕ್ಟ್ ನ ವೆಚ್ಚ ಒಂದು 1,25,000 ರೂಪಾಯಿ ತಗುಲುತ್ತೆ. ಅದ್ರ ಜೊತೆಗೆ ಒಂದು ಲೈಟ್ 5 ವ್ಯಾಟ್ ಸಾಮರ್ಥ್ಯದ ಒಂದು ಲೈಟ್ ಅನ್ನು ಕೂಡ ಪ್ರೊವೈಡ್ ಮಾಡಿರುವಂತಹದ್ದು. ಸೊ ಒಟ್ಟಾರೆಯಾಗಿ ಮಕ್ಕಳಿಗೆ ಈ ಒಂದು ಪ್ರಾಜೆಕ್ಟ್ ನೀಡಿರುವುದರಿಂದ ಮಕ್ಕಳಿನ ಒಂದು ಸ್ಟ್ರೆಂತ್ ಕೂಡ ಜಾಸ್ತಿ ಆಗ್ತದೆ ಮತ್ತು IIFL ಸಂಸ್ಥೆ ಜೊತೆಗೂಡಿ ಈ ಒಂದು ಸ್ಮಾರ್ಟ್ ಅಂಗನವಾಡಿ ಒಂದು ಕಾನ್ಸೆಪ್ಟ್ ಯಶಸ್ಸಿನ ಹಾದಿಯನ್ನ ತಲುಪ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಂಗನವಾಡಿ ಎನ್ನುವಂಥದ್ದು ಕೇವಲ ಸಿಟಿ ಭಾಗದ ಜನರಿಗೆ ಮಾತ್ರವಲ್ಲದೆ ಗ್ರಾಮೀಣ ಭಾಗಕ್ಕೂ ತಲುಪುವಂತ ಒಂದು ಪ್ರಾಮಾಣಿಕ ಕೆಲಸವನ್ನ IIFL ಮತ್ತು SELCO ಸಂಸ್ಥೆ ಮಾಡಿರುವಂತದ್ದು.
ನಮ್ಮದು ಆಗತ್ತೂರು, HD ಕೋಟೆ ತಾಲೂಕು, ಸಂತಸರ್ಗೂರು, ಆಗತ್ತೂರು ಎರಡನೇ ಸೆಂಟ್ರು. ಆಗತ್ತೂರಿಗೆ ನಾವು ಇದೆಲ್ಲ ಟ್ಯಾಲ್ಚ್ಗಳೆಲ್ಲ ಕೊಟ್ಟಿದ್ರು. ಅವ ಟ್ಯಾಲ್ಚಲ್ಲಿ ನಾವು ಮಕ್ಳಿಗೆಲ್ಲ ಅದೇನೇನು ಗೊಂಬೆಗಳೈತೆ, ಅಲ್ಲಿ ಏನೇನು ಅಕ್ಷರಗಳೈತೆ ಅದನ್ನೆಲ್ಲ ತೋರಿಸ್ತಾ ಇದ್ದೋ. ಇವಾಗ ನಮ್ಗೆ ಸಣ್ಣ ನಮ್ಮ ಇವರು TB ಇವ್ರು ಬಂದು ನಮ್ಗೆ TB ಕೊಡ್ತವಳಿಂದ ಮತ್ತು ನಮ್ಗೆ ಇದು ಗಾಳಿ ಮುಖಾಂತರ ಅಂದ್ರೆ ನಾವು ಎಲ್ಲನೂ ಕಿಟಕಿಯೆಲ್ಲ ತೆಗೆದ್ರು ಭಾರಿ ತುಂಬ ಕಷ್ಟ ಆಯ್ತಾ ಇತ್ತು. ಇವಾಗ ಫ್ಯಾನ್ ಕೊಟ್ಟವಳಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ. ಅದರಲ್ಲೂ ಮಕ್ಳುಗಳೆಲ್ಲ ಅಂಗನವಾಡಿಗೆ ಬರೋಕೆ ಸ್ವಲ್ಪ ಮುಜುಗರ ಆಗಿರ್ತಿತ್ತು. ಆದ್ರಿಂದ ಈ TB ಮುಖಾಂತರ ಕೊಟ್ಟವಳಿಂದ TB ಕೊಟ್ಟವ್ರ TB ಕೊಟ್ಟವ್ರ ಅಂತ ಡೈಲಿ ನಮ್ಮ ಟೀಚರ್ಸು TB ಹಾಕಿ ಮಕ್ಕಳಿಗೆಲ್ಲ TB ಅಲ್ಲಿ ಗೊಬ್ಬ ಬರ್ಬೋದು, ಅಲ್ಲಿ ABCD ಬರ್ಬೋದು, ಮತ್ತು ಅದರ ಬಣ್ಣಗಳು ಬರ್ಬೋದು, ಮತ್ತು ಇನ್ನೂ ಕಾರ್ಯಕ್ರಮ ಏನು ಮಕ್ಳುಗಳಿಗೆ ಆಟ ಸಾಮಾನು ಮುಖಾಂತರ ಏನಿದೆ ಅದೆಲ್ಲ ನಮ್ಮ ಅಂಗನವಾಡಿ ಟೀಚರ್ಸ್ ಹಾಕ್ಸಿ ಮಕ್ಕಳನ್ನ ಖುಷಿ ಪಡಿಸ್ತಾರೆ. ಅದ್ರ ಮುಖಾಂತರ ಇನ್ನೂ ನಾವು ಮೊದಲೆಲ್ಲ ನಾವೇ ಆಟ ಆಡಿಸ್ಕೊಡ್ಬೇಕಾಗಿತ್ತು. ತುಂಬ ತುಂಬ ನಮಗೂ ಈ TB ಬಂದಿರೋದ್ರಿಂದ ನಮಗೂ ಸ್ವಲ್ಪ ಮಕ್ಕಳೆಲ್ಲರೂ ನೋಡಿ ನಮಗೆ ಸ್ವಲ್ಪ ಸಂತೋಷ ಆಯ್ತದ. ಆದರೆ TB ಬಂದು ನಮ್ಗೆ ಮಕ್ಕಳಿಗೆಲ್ಲ ಯಾವ ಮಕ್ಕಳು ಬರಕ್ಕೆ ಮುಂಚೆ ಹೇಳ್ತಾ ಇರ್ತಾವೆ, ಬಾಗಿಲು ಬರೋ ಅಷ್ಟರಲ್ಲಿ ನಮ್ಗೆ TB ಹಾಕಿ ಮಿಸ್, TB ಹಾಕಿ ಮಿಸ್.
ನಾನು ಸುಕುಮಾರ್ ಅಂತ, SELCO Mysuru ಬ್ರಾಂಚ್ ಅಲ್ಲಿ 20 ವರ್ಷದಿಂದ ಏರಿಯಾ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ ನಾನು.
ಈ ಮೈಸೂರು ಜಿಲ್ಲೆಯಲ್ಲಿ ಸಾಧಾರಣ ನಾವು ಒಂದು 20,000 ಮನೆಗಳಿಗೆ ಸೋಲಾರ್ ಲೈಟ್ ಕೊಟ್ಟಿರ್ತೀವಿ. ಅದ್ರ ಜೊತೆಲಿ ನಾವು ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಸ್ಮಾರ್ಟ್ ಅಂಗನವಾಡಿ ಆಗಿರ್ಬೋದು, ಬೇರೆ ಬೇರೆ ಎಜುಕೇಶನ್ ಸಿಸ್ಟಮ್ ಅಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ವಿ. ಈಗ ನಾವು ಈ ಆಗತ್ತೂರು ಗ್ರಾಮದಲ್ಲಿ ಒಂದು ಸ್ಮಾರ್ಟ್ ಅಂಗನವಾಡಿಯನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ ನಾವು ಮೊದ್ಲಿಗೆ ಏನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ ಸ್ಮಾರ್ಟ್ ಕ್ಲಾಸ್ ಬಗ್ಗೆ ಯೋಚನೆ ಮಾಡ್ತಿದ್ವಿ. ಸ್ಮಾರ್ಟ್ ಕ್ಲಾಸ್ ಅರೌಂಡ್ ಕರ್ನಾಟಕದಲ್ಲಿ ಒಂದು 3,000 ಸ್ಕೂಲ್ಗೆಲ್ಲ ನಾವು ಸ್ಮಾರ್ಟ್ ಕ್ಲಾಸ್ ಕೊಟ್ಟಿದ್ವಿ. ನಾವು ಇದನ್ನು ಮಾಡ್ತಿರುವಾಗಲೇ ನಾವು ಯಾಕೆ ಸ್ಮಾರ್ಟ್ ಅಂಗನವಾಡಿ ಕಾನ್ಸೆಪ್ಟ್ ಮಾಡಬಾರ್ದು, ಯಾಕಂದ್ರೆ ಎಜುಕೇಶನ್ ಸಿಸ್ಟಮ್ ಸ್ಟಾರ್ಟ್ ಆಗೋದೇ ಅಂಗನವಾಡಿಯಿಂದಲೇ. ಆದ ಕಾರಣ ನಾವು ಈ ಅಂಗನವಾಡಿಯಿಂದಲೇ ನಾವು ಮಕ್ಕಳಿಗೆ ಈ ಟೆಕ್ನಾಲಜಿಯನ್ನು ಕೊಟ್ಟು ಯಾವ ರೀತಿ ನಾವು ಡೆವಲಪ್ ಮಾಡಬಹುದು ಅಂತ ಯೋಚನೆ ಮಾಡುವಾಗ ಈ ಸ್ಮಾರ್ಟ್ ಅಂಗನವಾಡಿ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಈ ಊರಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡಿದ್ವಿ. ಇದರಿಂದ ಏನು ಡೆವಲಪ್ಮೆಂಟ್ ಅಂತ ಹೇಳಿದ್ರೆ, ಎಲ್ಲ ನೀವು ಅಂಗನವಾಡಿಗಳೆಲ್ಲ ಇರುವಂತಹ ಬಿಲ್ಡಿಂಗ್ ಸ್ವಲ್ಪ ಇಂಟೀರಿಯರ್ ಹಳ್ಳಿ ಪ್ರದೇಶದಲ್ಲಿ ಇರುತ್ತೆ, ಬೆಳಕಿನ ವ್ಯವಸ್ಥೆ ಇರಲ್ಲ ಸರಿಯಾಗಿ, ಗಾಳಿಯ ವ್ಯವಸ್ಥೆ ಇರಲ್ಲ. ಏನು ಟಿವಿ ಮೂಲಕ, ಟ್ಯಾಬ್ ಮೂಲಕ ನಾವು ಏನು ಮಕ್ಕಳ ಎಜುಕೇಶನ್ ಸಿಸ್ಟಮ್ ಅನ್ನು ಬದಲಾವಣೆ ಮಾಡ್ಬೇಕಂತ ಯೋಚನೆ ಮಾಡ್ತಿದೀವಿ. ಇದರಿಂದ ಇದು ತುಂಬಾ ಉಪಯೋಗ ಆಗುತ್ತೆ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಗ್ರೌಂಡ್ ಲೆವೆಲ್ ಅಲ್ಲೇ ನಾವು ಟೆಕ್ನಾಲಜಿಯನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ರೆ ಈಗ ಬರುವಂತ ಸಿಚುವೇಶನ್ ಅಲ್ಲಿ ಎಲ್ಲ ಟೆಕ್ನಾಲಜಿಯನ್ನು ಡಿಪೆಂಡ್ ಆಗಿದೆ. ವ್ಯವಸ್ಥೆ ಇರಲ್ಲ. ಯಾಕಂತ ಹೇಳಿದ್ರೆ ಬೆಳಕಿನ ವ್ಯವಸ್ಥೆ ಸರಿಯಾಗಿರಲ್ಲ, ಲೈಟ್ ಇರಲ್ಲ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಾಗ ಏನಾಗುತ್ತೆ, ಕರೆಂಟಿನ ವ್ಯವಸ್ಥೆನೇ ಇರಲ್ಲ. ಈ ಟೆಕ್ನಾಲಜಿ ನಾವ್ ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ 100% ಸೋಲಾರ್ ಅಲ್ಲಿ ಕೆಲಸ ಮಾಡುತ್ತೆ. Around 3 to 4 hours backup ಇರುತ್ತೆ. ಇದು ಯಾವುದೇ ಎಲೆಕ್ಟ್ರಿಕಲ್ ಪವರ್ ಅನ್ನು ಡಿಪೆಂಡ್ ಆಗಿಲ್ಲ. ಆದ ಕಾರಣ ಏನಾಗುತ್ತೆ ಅಂದ್ರೆ ಆರಾಮವಾಗಿ ಇದನ್ನು ಯೂಸ್ ಮಾಡಬಹುದು. ಯೂಸ್ ಮಾಡಿದ್ರಿಂದ ಮಕ್ಕಳ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಮಕ್ಕಳಿಗೂ ಸಹ ಒಂದು ಇಂಟ್ರೆಸ್ಟ್ ಬರುತ್ತೆ. ಕೆಲವು ಅಂಗನವಾಡಿ ಕಲ್ಸಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಹಳ್ಳಿ ಜನರಲ್ಲಿ. ಈ ಟೆಕ್ನಾಲಜಿಯಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿದ ಮೇಲೆ ಏನು ಹೊಸತನ ಇದೆ ಅಲ್ಲಿ, ಏನು ಹೊಸತನಾಗಿ ಹೇಳ್ಕೊಡ್ತಿದ್ದಾರೆ ಅನ್ನೋಗೋಸ್ಕರ ಮಕ್ಕಳ ಸಂಖ್ಯೆನೇ ಜಾಸ್ತಿ ಬರ್ತದೆ. ಈ ಆಗತ್ತೂರು ಗ್ರಾಮ ಪಂಚಾಯತಿಲಿ ಇದೊಂದು ಅಂಗನವಾಡಿ ಇದೆ. ಇಲ್ಲಿ ಒಂದು 8ರಿಂದ 10 ಮಕ್ಕಳು ಪ್ರತಿ ದಿವಸ ಬರ್ತಾರೆ.